ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಬಿಕ್ಲು ಕೊಲೆ ಕೇಸ್ ಮಹತ್ವದ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಯಾಕಂದರೆ ವ್ಯವಸ್ಥೆಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಆರೋಪಿ ನಂಬರ್ 1 ಏನು ಹುಡುಕ್ತಾ ಇದ್ದಾರೆ, ಆರೋಪಿ ನಂಬರ್ 1 ಎಲ್ಲಿಗೆ ಹೋಗಿದ್ದಾನೆ ಆತ, ಇದು ಸಂಗತಿ. ಎಕ್ಸ್ಕ್ಲೂಸಿವ್ ವಿವರಗಳನ್ನು TV9 ನಿಮಗೆ ಕೊಡ್ತಾ ಇದೆ. ಜಗ್ಗ ಅಲಿಯಾಸ್ ಜಗದೀಶ್ ಎಲ್ಲಿ ಅಡಗಿದ್ದಾನೆ, ಎಲ್ಲಿಗೆ ಹೋದ? ಪೊಲೀಸರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಕ್ತಾನೆ ಇದ್ದಾರೆ. ದುರ್ಬಿನ್ ಹಾಕೊಂಡು ಹುಡುಕಿದ್ರೂ ಕೂಡ ಜಗದೀಶ್ ಸಿಗುವಂಥ ಸಾಧ್ಯತೆಗಳು ಕಡಿಮೆ ಇದೆ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಬೆಂಗಳೂರಿಂದ ಆ ಕಡೆ ತಮಿಳ್ನಾಡು ಕಡೆಗೆ ಕಾರಲ್ಲೇ ಆತ ಚೆನ್ನೈಗೆ ಹೋಗಿದ್ದ ಅಂತ. ಚೆನ್ನೈನಿಂದ ಎಲ್ಲಿ ಹೋದ? ಚೆನ್ನೈನಿಂದ ಅವನು ದುಬೈಗೆ ಹೋಗಿದ್ದಾನೆ. ಇದು ಸಂಗತಿ. ಅಂದರೆ ಬಿಕ್ಲು ಶಿವ ಕೇಸ್ನ ಆರೋಪಿ ನಂಬರ್ 1 ಜಗ್ಗ ಅಲಿಯಾಸ್ ಜಗದೀಶ್ ಕರ್ನಾಟಕದಲ್ಲಿಲ್ಲ, ತಮಿಳ್ನಾಡಲ್ಲಿಲ್ಲ, ದೇಶದಲ್ಲಿಲ್ಲ, ಆತ ದುಬೈನಲ್ಲಿದ್ದಾನೆ. ಹೆಂಗೆ ಬಿಟ್ಟರು ದುಬೈಗೆ ಹೋಗೋ ತನಕ? ಯಾರ್ಯಾರು ಕಾರಣರಿದ್ದಕ್ಕೆ? ಏರ್ಪೋರ್ಟ್ನಲ್ಲಿ ಟಿಕೆಟು ಮತ್ತು ಪಾಸ್ಪೋರ್ಟ್ನ ವಿವರಗಳನ್ನು ಕಲೆ ಹಾಕಲಾಗಿದೆ. ಚೆನ್ನೈ ಏರ್ಪೋರ್ಟಿಂದ ಹೋಗಿರ್ಬೋದಾ ಅಂತ ವಿವರಗಳನ್ನು ಕಲೆ ಹಾಕಿದ್ದಾರೆ. ಹೌದು, ಜಗ್ಗ ದುಬೈನಲ್ಲಿ ಅಡಗಿದ್ದಾನೆ ಅಂತ ಇವೆ ಪೊಲೀಸ್ ಮೂಲಗಳು. ಈಗ ರೆಡ್ ಕಾರ್ನರ್ ನೋಟಿಸ್ ಕೊಡಬೇಕು ಅಂತ ಶುರುವಾಗಿದೆ ಈಗ ಪ್ರಿಪರೇಷನ್. ರೆಡ್ ಕಾರ್ನರ್ ನೋಟಿಸ್ ಎಲ್ಲಿದ್ದರೂ ಕೂಡ ಎತ್ತಕೊಂಬರಬೇಕು. ಅಂದರೆ ಈಗ ಏರ್ಪೋರ್ಟಿನ ವಿವರಗಳನ್ನು ಕಲೆ ಹಾಕಲಾಗ್ತಾ ಇದೆ, ಟಿಕೆಟು, ಪಾಸ್ಪೋರ್ಟು ಇದೆಲ್ಲದೂ ಕೂಡ. ಬನ್ನಿ, ನಮ್ಮ ಕ್ರೈಮ್ ಹೆಡ್ ಕಿರಣ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಬಹಳ ಗಮನಿಸಬೇಕಾದಂಥ ಸಂಗತಿ ನೋಡಿ, ಆರಂಭದಿಂದ ಇಲ್ಲಿ ತನಕ ಹುಡುಕ್ತಾನೆ ಇದ್ದಾರೆ, ಹುಡುಕ್ತಾನೆ ಇದ್ದಾರೆ. ಬೆಂಗಳೂರು ಆಯಿತು, ಬೆಂಗಳೂರಿಂದ ಚೆನ್ನೈಗೆ ಹೋದ ಅಂತ, ಚೆನ್ನೈನಿಂದ ಎಲ್ಲಿ ಹೋದ ಅಂತಂದರೆ ಈಗ ಅದಕ್ಕೆ ಉತ್ತರ ಸಿಗ್ತಾ ಇದೆ, ಆತ ದುಬೈಗೆ ಪರಾರಿಯಾಗಿದ್ದಾನೆ ಅಂತ. ಒಂದು ವ್ಯವಸ್ಥೆ ದುಬೈ ತನಕ ಪರಾರಿಯಾಗೋ ತನಕ ಹೆಂಗೆ ಬಿಡ್ತು ಅಂತ ಇದಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿನ ವಿವರಗಳು ಏನಿದೆ ಕಿರಣ್?
ರಂಗನಾಥ್, ಏನು 15ನೇ ತಾರೀಕು ಬಿಕ್ಲು ಶಿವನನ್ನ ಕೊಲೆ ಆಯಿತು. ಕೊಲೆ ಆದ ನಂತರ ಪೊಲೀಸರು ಈ ಒಂದು ಪ್ರಕರಣವನ್ನು ಬಹಳ ಗಂಭೀರವಾಗಿ ತಗೊಂಡಿದ್ರು. ಯಾವುದೇ ಕಾರಣಕ್ಕೂ ಕೂಡ ಆರೋಪಿಗಳನ್ನ ಬಿಡುವಂತ ಪ್ರಶ್ನೆನೇ ಇಲ್ಲ ಅಂತ ಹೇಳಿ ಕಂಪ್ಲೀಟ್ ಆಗಿ ಮರುದಿನನೇ ಅವ್ರಿಗೆ ಆ ಸಂಬಂಧಪಟ್ಟಂತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ FIR ಅನ್ನ ದಾಖಲು ಮಾಡ್ತಾರೆ. ಅದರಲ್ಲಿ accused number 1 Jagadish alias Jagga ಅಂತ ಆತನ ಒಂದು ಡೈರೆಕ್ಷನ್ ಅಲ್ಲೇ ಈ ಒಂದು ಕೊಲೆ ಆಗಿದೆ. ಆತನ ಅಸೋಸಿಯೇಟ್ಸ್ಗಳೇ ಈ ಒಂದು ಬರ್ಬರವಾಗಿ ಬಿಕ್ಲು ಶಿವನನ್ನ ಕೊಲೆ ಮಾಡಿರುವಂತದ್ದು ಅಂತ ಆಗಿದೆ. ಅದೇ ಪ್ರಕರಣದಲ್ಲಿ ಮಾಜಿ ಸಚಿವ ಬೈರತಿ ಬಸವರಾಜನ್ನು ಕೂಡ ಅಕ್ಯೂಸ್ ನಂಬರ್ 5 ಅಂತ ಮಾಡ್ಕೊಂಡಿದ್ರು. ಈಗಾಗಲೇ ಅವ್ರಿಗೆ ನೋಟಿಸ್ ಕೊಟ್ಟು ಒಂದು ಬಾರಿ ವಿಚಾರಣೆ ಮಾಡಿದ್ರು. ಇನ್ನೊಂದು ಕಡೆ ಈಗ ಜಗನನ್ನ ಹುಡುಕಾಟ ಮಾಡೋಕ್ಕೆ ಸ್ಪೆಷಲ್ ಟೀಮ್ ಅನ್ನ ಮಾಡ್ಕೊಂಡಿದ್ದಂತ ಏನು ಬೆಂಗಳೂರು ಪೊಲೀಸರು ಸಾಕಷ್ಟು ಕಡೆ ಬೆಂಗಳೂರಲ್ದಲ್ಲೇ ತಮಿಳುನಾಡಲ್ಲಿ ಹುಡುಕಾಟ ಮಾಡ್ತಾರೆ. ಅಂತಿಮವಾಗಿ ಈಗ ಪೊಲೀಸರಿಗೆ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಆತ ಮರುದಿನ, ಅಂದ್ರೆ ಕೊಲೆಯಾದ ಮರುದಿನ ಅಂದ್ರೆ ಬುಧವಾರ ಬೆಳಗ್ಗೆ ಆತ ಇಲ್ಲಿಂದ ಕಾರ್ನಲ್ಲಿ ಆತ ತಮಿಳುನಾಡಿಗೆ ಹೋಗ್ತಾನೆ. ನಂತರ ಗುರುವಾರ ರಾತ್ರಿ ಆತ ಚೆನ್ನೈನಿಂದ UAEಗೆ ಅಂದ್ರೆ ದುಬೈಗೆ ಆತ ಇಲ್ಲಿಂದ ಹಾರಿರುವಂಥದ್ದು ಕಂಪ್ಲೀಟ್ ಆಗಿ ಈಗ ಡಾಕ್ಯುಮೆಂಟ್ಸ್ ಸಿಕ್ಕಿದೆ. ಆತನ ಸ್ಟ್ಯಾಂಪಿಂಗ್ ಇಮಿಗ್ರೇಷನ್ ಅಲ್ಲಿ ಚೆನ್ನೈ ಏರ್ಪೋರ್ಟ್ನಲ್ಲಿ ಇಮಿಗ್ರೇಷನ್ ಅಲ್ಲಿ ಸೀಲನ್ನು ಒತ್ತಿರುವಂಥದ್ದು, ಮತ್ತೆ ಏರ್ ಟಿಕೆಟ್ ಅನ್ನ ಮಾಡ್ಕೊಂಡಿರುವಂಥದ್ದು. ಆತ ದುಬೈಗೆ ಹೋಗಿ ಅಲ್ಲಿ ಅಂದ್ರೆ UAE ಆತ ಈಗ ದುಬೈಲಿದ್ದಾನೋ ಅಥವಾ ಶಾರ್ಜಾದಲ್ಲಿದ್ದಾನೋ ಅಥವಾ ಅಬುಧಾಬಿಲಿದ್ದಾನೋ ಅನ್ನೋದನ್ನ ಈಗ ಈ ಲೊಕೇಶನ್ ಅನ್ನ ಸರ್ಚ್ ಮಾಡುವಂಥ ಕೆಲಸ ಇನ್ನೊಂದು ಕಡೆ ನಡೀತಾ ಇದೆ. ಯಾರ ಮೂಲಕ ಅಲ್ಲಿ ಯಾರನ್ನ ಸಂಪರ್ಕ ಮಾಡಿದಾನೆ ಅಥವಾ ಆತನಿಗೆ ಅಲ್ಲಿ ಯಾರು ಆಲ್ರೆಡಿ ಆತನ ಏನಾರ ಸ್ನೇಹಿತರು ಇರ್ಬೋದು, ಸಂಬಂಧಿಕರು ಇರ್ಬೋದು, ಅಥವಾ ಎಲ್ಲಿ ಶೆಲ್ಟರ್ ಕೊಟ್ಟಿರೋರು ಯಾರು ಅಲ್ಲಿ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಕೇಂದ್ರ ಸರ್ಕಾರಕ್ಕೆ ಈ ಕುರಿತಂತೆ, ಯಾಕೆಂದ್ರೆ ಈ ಪ್ರಕರಣವನ್ನ ಬೆಂಗಳೂರು ಪೊಲೀಸರು ಈಗಾಗಲೇ ಗಂಭೀರವಾಗಿ ನಾನು ಹೇಳ್ದಂಗೆ ತಗೊಂಡಿರೋದ್ರಿಂದ ರೆಡ್ ಕಾರ್ನರ್ ನೋಟಿಸ್ ಕೊಡೋಕೆ ಎಲ್ಲಾ ರೀತಿಯ ತಯಾರಿ ಕೂಡ ಮಾಡ್ಕೋತಾ ಇದ್ದಾರೆ. ಯಾಕೆಂತಂದ್ರೆ ಈಗಾಗಲೇ ಆತನಿಗೆ ಲುಕೌಟ್ ನೋಟಿಸ್ ಕೊಡಬೇಕು ಅಂತ ನಿನ್ನೆ ಬಹಳಷ್ಟು ಚರ್ಚೆ ಆಯ್ತು. ಅಂತಿಮವಾಗಿ ಈ ಸಂಬಂಧ ಯಾಕೆಂದ್ರೆ ಏರ್ಪೋರ್ಟ್ ಇರ್ಬೋದು ಅಥವಾ ಬಂದರ್ ಇರ್ಬೋದು, ಇದೆಲ್ಲವೂ ಕೂಡ ಕೊಡಬೇಕು, ಅಲ್ಲಿಂದ ಎಸ್ಕೇಪ್ ಆಗ್ಬೋದು. ಆದ್ರೆ ಇದೀಗ ಸಿಕ್ಕಿರುವಂಥದ್ದು ಆಲ್ರೆಡಿ ಆತ ಕಳೆದ ಗುರುವಾರನೇ ಆತ ರಾತ್ರಿ ಎಸ್ಕೇಪ್ ಆಗಿರುವಂಥದ್ದು. ಇಲ್ಲಿಂದ ಆತ ಚೆನ್ನೈನಿಂದ ಅಲ್ಲಿಗೆ ಹೋಗಿ ಎಸ್ಕೇಪ್ ಇದೆ. ಮತ್ತೆ ಆತನನ್ನ ಈಗ ಅಲ್ಲಿಂದ ಕರ್ಕೊ ಬರುವಂಥದ್ದಕ್ಕೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಡಿದ್ರೆ, ಯಾಕೆಂದ್ರೆ ಇವತ್ತು ಬೈರತಿ ಬಸವರಾಜ್ಗೆ ನೋಟಿಸ್ ಕೊಟ್ಟಿದ್ರು. ಏಕೆಂತಂದ್ರೆ ಜಗ್ಗನ್ ಅರೆಸ್ಟ್ ಆಗದಲ್ಲೇ ಬೈರತಿ ಬಸವರಾಜನ್ನ ಮತ್ತೆ ಇಂಟ್ರಾಗೇಷನ್ ಮಾಡುವಂಥದ್ರಲ್ಲಿ ಅರ್ಥ ಇಲ್ಲ. ಯಾಕೆಂದ್ರೆ ಆತ ಏನು ತಮ್ಗೇನು ಗೊತ್ತಿಲ್ಲ ಅನ್ನೋದನ್ನೇ ಕಳೆದ 3 ದಿನದಿಂದ ಏನು ಇಂಟ್ರಾಗೇಷನ್ ಹೇಳಿದ್ದ. ಆದ್ರೆ ಇದೀಗ ಜಗ್ಗನನ್ನ ಹುಡ್ಕುವಂಥದ್ದಕ್ಕಲ್ಲಿ ಎಲ್ಲಾ ರೀತಿಯ ಪ್ರಯತ್ನಗಳು ಈಗ ಬೆಂಗಳೂರು ಪೊಲೀಸರು ಮಾಡ್ತಾ ಇದ್ದಾರೆ. ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಇನ್ನು ಭೈರತಿ ಬಸವರಾಜ್ ಇವತ್ತು ಮತ್ತೆ ವಿಚಾರಣೆಗೆ ಬರ್ತಾರೆ. ಇದು ಎರಡನೇ ಬಾರಿ ಬರ್ತಿರುವಂಥದ್ದು. ಇವತ್ತು ಏನಾದರೂ ಸಾಕ್ಷ್ಯಾಧಾರಗಳು ಸಿಕ್ಕರೆ ಇವ್ರನ್ನ ವಶಕ್ಕೆ ತೆಗೆದುಕೊಳ್ತಾರ ಪೊಲೀಸರು. ಈ ಒಂದು ಚರ್ಚೆ ಕೂಡ ಶುರುವಾಗಿದೆ. ಕಳೆದ ಶನಿವಾರ ವಿಚಾರಣೆ ಮಾಡಿದ್ರು, ಅದಾದ ಮೇಲೆ ಮತ್ತೆ ಇವತ್ತು ಬೆಳಗ್ಗೆ 11 ಗಂಟೆಗೆ ಬರ್ತಾರೆ ಭೈರತಿ ಬಸವರಾಜ್. ಶನಿವಾರ ಕೂಡ ಅವ್ರು ಬಂದಿದ್ದು ಬೆಳಗ್ಗೆ 11 ಗಂಟೆಗೆ ಬರಬೇಕಾಗಿರುವಂಥವ್ರು ಸಂಜೆ ವೇಳೆಗೆ ಬಂದರು. ಇವತ್ತು ಎರಡನೇ ಬಾರಿಗೆ ಬರ್ತಾ ಇದ್ದಾರೆ, ಎರಡನೇ ಬಾರಿ ವಿಚಾರಣೆ.